ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Somu Lamani, Sri Vishwashakti Natural Healing Center, Ranebennur. ಇವತ್ತಿನ ವಿಷಯ ಏನಂದರೆ, fatty liver ಆದರೆ ಏನು ಮಾಡ್ಬೋದು, fatty liver ಏನಕ್ಕಾಗ್ತದೆ ಅಂತ ತಿಳ್ಕೊಳ್ಳೋಣ. Fatty liver ಅಂದರೆ ಲಿವರು ಬಾವು ಬಂದಿರ್ತದೆ, ಅದಕ್ಕೆ ಭಾಳ ಕೆಲಸ ಆಗಿರ್ಬೋದು. ನಾವು ಈಗೆಲ್ಲ ರಿಫೈನ್ಡ್ ಆಯಿಲನ್ನು ತೊಗೊತಾ ಇದ್ದೀವಿ, ಹಾಗಾಗಿ ಲಿವರಿಗೆ ಜಾಸ್ತಿ ಕೆಲಸ ಆಗ್ತಾ ಇದೆ. 8 ತಾಸು ಕೆಲಸ ಮಾಡೋರು ನಾವು 12 ತಾಸು ಯಾವ ಥರ ಕೆಲಸ ಮಾಡ್ತೀವೋ ಅದೇ ಥರ ಲಿವರಿಗೂ ರಿಫೈನ್ಡ್ ಆಯಿಲ್ ಕೊಡೋದ್ರಿಂದ ಜಾಸ್ತಿ ಕೆಲಸ ಕೊಟ್ಟಕ್ಕೆ. ಹಾಗಾಗಿ ನಮ್ಮ ಹೀಲಿಂಗ್ ಸೆಂಟರ್ಗೆ ಬಂದಿರತಕ್ಕಂಥ ಪ್ರತಿಯೊಂದು ಪೇಷೆಂಟಿಗೂ ನಾವು ಗಾಣದ ಎಣ್ಣೆಯನ್ನು ಸಲಹೆ ಕೊಡ್ತೀವಿ. ಅದೇ ರೀತಿ ಕೆಲವೊಂದು ಪೇಷೆಂಟ್ಗಳು, ಸರ್ ನಿಮ್ಮಲ್ಲಿ ಜೀನಿಯಸ್ ಆಗಿರತಕ್ಕಂಥ ಕ್ವಾಲಿಟಿ ಆಗಿರ್ತಕ್ಕಂಥ ಗಾಣದ ಎಣ್ಣೆಯನ್ನು ಇದ್ದರೆ ತರಿಸ್ಕೊಡಿ ಅಂತ ಹೇಳ್ತಾರೆ. ನಾವೀಗಾಗಲೇ ರಾಣೆಬೆನ್ನೂರಿನಲ್ಲಿ ನಮ್ಮ ಹೀಲಿಂಗ್ ಸೆಂಟರ್ನಲ್ಲಿ 1 ಲೀಟ್ರು, 2 ಲೀಟ್ರು, 5 ಲೀಟ್ರು ಗಾಣದ ಎಣ್ಣೆ ಸಿಗ್ತಾ ಇದೆ. ಹಾಗಾಗಿ fatty liver ಆದ ತಕ್ಷಣ ನೀವೇನು ಮಾಡಬೇಕಂದ್ರೆ ರಿಫೈನ್ಡ್ ಆಯಿಲ್ ಅಂದರೆ ಆಯಿಲ್ ಪದಾರ್ಥವನ್ನು ತ್ಯಜಿಸಬೇಕು. ಅದೇ ಥರ ಏನು ಮಾಡಬೇಕು, ಅದಕ್ಕೆ ಆಯಿಲ್ ತ್ಯಜಿಸಿದ ತಕ್ಷಣ ಲಿವರಿಗೆ ಹುಳಿ, ಲಿವರ್ನ ರುಚಿ ಬಂದ್ಬಿಟ್ಟು ಹುಳಿ. ನೀವು ವಾರದಲ್ಲಿ 2ರಿಂದ 3 ಸಲ ದಾಳಿಂಬೆ ಜ್ಯೂಸು, ನಿಂಬೆ ಜ್ಯೂಸನ್ನು ಕುಡೀರಿ. ಅದೇ ಥರ ಏನು ಮಾಡ್ಬೋದು ಅಂದರೆ LIVER liver 3 acupressure points ಅಂತ ಬರುತ್ತೆ, ಕಾಲಲ್ಲಿ ಬರುತ್ತೆ. ನೀವು ಗೂಗಲಲ್ಲಿ ಸರ್ಚ್ ಮಾಡಿ ಲಿವರ್ 3 Acupressure ಪಾಯಿಂಟನ್ನು ಕಾಲಲ್ಲಿ 21 ಸಾರಿ 21 ಸಾರಿ ಪ್ರೆಸ್ ಮಾಡಿ. ಅದೇ ಥರ ಮತ್ತೇನು ಮಾಡ್ಬೋದು ಕಲರ್ನಲ್ಲಿ ಅಂದರೆ, ಇದು ನಮ್ಮದು ಲಿವರ್, ಈ ಜಾಗವನ್ನು 21 21 ಸಲ ಪ್ರೆಸ್ ಮಾಡಿ ಎರಡು ಕೈಯಲ್ಲಿ. ಮತ್ತು ಇದಕ್ಕೆ ಸ್ಕೈ ಬ್ಲೂ ಕಲರನ್ನು ಹಚ್ಚಿ ಎರಡು ಕೈಯಲ್ಲಿ ನೋಡಿ, ಈ ಥರ ಎರಡು ಕೈಯಲ್ಲಿ ಹಚ್ಚಿ. ಮತ್ತು ರಾತ್ರಿ ಮಲಗಬೇಕಾದ್ರೆ ಸೇಮ್ ಪ್ಲೇಸಿಗೆ ಯೆಲ್ಲೋ ಕಲರ್ ಅರಿಶಿನ ಹಚ್ಬೋದು, ಇಲ್ಲಾಂದರೆ ಯೆಲ್ಲೋ ಕಲರ್ ಸ್ಕೆಚ್ ಪೆನ್ ಹಚ್ಬೋದು. ಇದರಿಂದ ನಿಮಗೆ ಕೆಲವು 10 ದಿನಗಳಲ್ಲಿ ಫ್ಯಾಟಿ ಲಿವರನ್ನು ನೀವು ಕರಗಿಸ್ಬೋದು. ಮತ್ತೆ ಯಾಕೆ ತಡ ಮಾಡ್ತೀರಿ? ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.